ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ನಮಸ್ಕಾರ ನನ್ನ ಪ್ರೀತಿಯ ಗೆಳತಿಯರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಸ್ಪೆಷಲ್ ಆಗಿ ಮಾಡ್ತಾ ಇರೋದು ಉಪ್ಪಿಟ್ಟು. ಅದರಲ್ಲೂ ಇಸ್ಕಿದ ಬೇಳೆ ಮತ್ತು ಈ ಬೀಟ್ರೋಟ್ ಹಾಕಿ ಮಾಡ್ತಾ ಇರೋದು. ಈ ಸೀಸನ್ನಲ್ಲಿ ಅವರೆಕಾಳು ಉಪ್ಪಿಟ್ಟು ಅಂದರೆ ಎಲ್ಲರಿಗೂ ಇಷ್ಟ. ಅವರೆಕಾಳನ್ನ ಸುಳ್ದು ಹಂಗೆ ಮಾಡ್ತಾರೆ. ಇಲ್ಲಿ ನಾನು ಈ ಚಿಳುಕ್ಸ್ಬಿಟ್ಟು ಮಾಡ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಅದಕ್ಕೆ ಏನು ಬೇಕಪ್ಪ ಅಂದರೆ ಹುಳ್ಳಿಕಾಯಿ ಸ್ವಲ್ಪ, ಆಲೂಗೆಡ್ಡೆ ಒಂದು, ಮತ್ತು ಒಂದು ಬೀಟ್ರೋಟು, ಒಂದು ಈರುಳ್ಳಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬಟ್ಲಷ್ಟು ಅವರೆಕಾಳನ್ನ ಚಿ ನೆನೆಸ್ಬಿಟ್ಟು ಚಿಲ್ಸಿ ತಗೊಂಡಿದ್ದೀನಿ. ಚಿಲ್ಸಿದ ಅವರೆಕಾಳು ಉಪ್ಪಿಟ್ಟು ಅಂದರೆ ಯಾರ್ಯಾರಿಗೆ ಇಷ್ಟ ಇಲ್ಲ ಹೇಳಿ, ಎಲ್ಲ ಇಷ್ಟಪಡ್ತಾರೆ, ತುಂಬ ಚೆನ್ನಾಗೂ ಇರುತ್ತಿದ್ದು. ನಂತರ ನೋಡಿ, ನಾನಿಲ್ಲೊಂದು ಅರ್ಧ ಕೆ ಜಿಯಷ್ಟು ಬನ್ಸಿ ರವೆ ತಗೊಂಡಿದ್ದೀನಿ. ಅದರಲ್ಲೂ ಗೋಲ್ಡನ್ ಅಂತ ಬರುತ್ತೆ ನೋಡಿ, ಅದರಲ್ಲಿ ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಮದುವೆ ಮನೆಗಳಲ್ಲಿ ಮಾಡ್ತಾರೆ ನೋಡಿರಿ ಉಪ್ಪಿಟ್ಟು, ಅಷ್ಟು ಚೆನ್ನಾಗಿರುತ್ತೆ. ನಾರ್ಮಲಾಗಿ ಮಾಡೋ ಉಪ್ಪಿಟ್ಟಿಗೂ ಈ ಥರ ಮಾಡೋ ಉಪ್ಪಿಟ್ಟಿಗೂ ಡಿಫ್ರೆಂಟ್ ಇರುತ್ತೆ. ಏಕೆಂದರೆ ಮಕ್ಳುಗಳು ಮತ್ತು ದೊಡ್ಡವ್ರು ಯಾರೇ ಆಗಲಿ ಉಪ್ಪಿಟ್ಟು ಅಂದರೆ ವ್ಯಾ ಅಂತಾರೆ. ಆದರೆ ಅವರೆಕಾಳು ಹಾಕಿ ಮತ್ತು ಈ ಥರ ಬೀಟ್ರೋಟ್ ಹಾಕಿ ಕಲರ್ಫುಲ್ಲಾಗಿ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಮತ್ತು ತರಕಾರಿ ಇರೋದ್ರಿಂದ ಮಕ್ಕಳು ಕಲರ್ ಆಗೈತೆ ಅಂದ್ಬಿಟ್ಟು ತಿಂದೇ ತಿಂತಾರೆ ಎಲ್ಲರೂ. ಉಪ್ಪಿಟ್ಟು ರವೆ ರವೆನೂ ಅಷ್ಟೇ ನೀಟಾಗಿ ಚೆನ್ನಾಗಿ ಹುರ್ಕೊಂಡ್ರೇ ಉಪ್ಪಿಟ್ಟು ಚೆನ್ನಾಗಿ ಟೇಸ್ಟಾಗಿ ಬರೋದು. ಹಂಗಾಗಿ ರವೆನ ಇಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ನಂತರ ರವೆ ಹುರಿದಾದ್ಮೇಲೆ ಒಂದು ಬಾಣಲಿ ಬಿಸಿ ಇಟ್ಬಿಟ್ಟು ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಸಾಫ್ಟಾಗಿ ಬರೋದು, ಮತ್ತು ಜಾಸ್ತಿ ಹೊತ್ತು ಇಡ್ಬೋದು, ಇಲ್ಲಾಂದರೆ ಬೇಗ ಒರಟೊರಟಾಗುತ್ತೆ. ಹಾಗಾಗಿ ಎಣ್ಣೆ ಇರಲೇಬೇಕು. ನಂತರ ನೋಡಿ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ. ನಂತರ ನೋಡಿ ಸ್ವಲ್ಪ ಸಾಸಿವೆ, ಜೀರಿಗೆ ಒಂದು ಸ್ಪೂನ್ ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಂತರ ನೋಡಿ ಲವಂಗ, ಲವಂಗ ಹಾಕಿದ್ರೇ ಉಪ್ಪಿಟ್ಟಿಗೆ ಆ ಸ್ಮೆಲ್ ಘಮ ಘಮ ಅನ್ನೋ ಟೇಸ್ಟ್ ಬರೋದು. ನೀವು ನೋಡಿ ಲವಂಗ ಹಾಕಿ ನೋಡಿ ಗೊತ್ತಾಗುತ್ತೆ, ಹಾಕೋರ್ಗೆ ಗೊತ್ತೇ ಇರುತ್ತೆ ಇದ್ರದ್ದು. ಯಾರ್ಯಾರು ಹಾಕಲ್ಲ ಒಂದು ಸರಿ ಲವಂಗ ಹಾಕಿ ನೋಡಿ ಉಪ್ಪಿಟ್ಟಿಗೆ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸ್ಮೆಲ್ಲೇ ಚೆನ್ನಾಗಿ ಬರ್ತಾ ಇರುತ್ತೆ, ಘಮ ಘಮ ಅನ್ನೋ ಉಪ್ಪಿಟ್ಟು ಸ್ಮೆಲ್. ಹಂಗಾಗಿ ಲವಂಗ ಹಾಕ್ಲೇಬೇಕು ಉಪ್ಪಿಟ್ಟಿಗೆ, ಆವಾಗಲೇ ಚೆನ್ನಾಗಿ ಬರೋದು. ಇಷ್ಟು ಸಹ. ನಂತರ ನೋಡಿ ಈರುಳ್ಳಿ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲೇ ಅರ್ಧ ಎಣ್ಣೆಲಿ ಚೆನ್ನಾಗಿ ಈರುಳ್ಳಿ ಬೆಂದ್ರೇ ಉಪ್ಪಿಟ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಂತರ ನಾನು ಏನೇನು ಹೆಚ್ಚಿಟ್ಕೊಂಡಿದ್ದೆ ನೋಡಿ ತರಕಾರಿ, ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಬೀಟ್ರೂಟ್ ಹಾಕ್ಕೊತಾ ಇದ್ದೀನಿ ನೋಡಿ. ಮೇಯ್ನ್ ಇಲ್ಲಿ ಬೀಟ್ರೂಟ್ ಇರೋದ್ರಿಂದ ಕಲರ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಎಲ್ಲರೂ. ಯಾರ್ಯಾರು ಬೀಟ್ರೂಟ್ ಹಾಕಿ ಮಾಡ್ತೀರಾ ಅವರೆಲ್ಲ ಕಮೆಂಟ್ ಮಾಡಿ. ಒಬ್ಬೊಬ್ರಿಗೆ ಇಷ್ಟ ಇರಲ್ಲ ಉಪ್ಪಿಟ್ಟು, ಅವ್ರು ಈ ಥರ ಮಾಡ್ಕೊಂಡು ನೋಡಿ, ಅವಾಗ ಮತ್ತೆ ಮತ್ತೆ ಉಪ್ಪಿಟ್ಟು ಬೇಕು ಅಂತೀರ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಟೇಸ್ಟು. ಚಿಲ್ಕಿದ ಅವರೆಕಾಳು ಸಾರು ಅವೆಲ್ಲ ಈ ಸೀಸನ್ನಲ್ಲಿ ಅವರೆಕಾಳು ಅಂದ್ರೇ ಅಷ್ಟೇ, ಯಾರೂ ಮಿಸ್ ಮಾಡ್ಕೊಳಲ್ಲ ಉಪ್ಪಿಟ್ಟುಗಳು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಗಳಿಗಂತೂ ಉಪ್ಪಿಟ್ಟು ಅಂದರೆ ಇಷ್ಟ, ಅದರಲ್ಲೂ ನಾನು ಮಾಡೋ ಉಪ್ಪಿಟ್ಟು ಅಂದರೆ ನನಗೆ ಇಷ್ಟ, ಚೆನ್ನಾಗಿರುತ್ತೆ. ಅವ್ರವ್ರು ಮಾಡೋ ಅಡುಗೆ ಅವ್ರವ್ರಿಗೆ ಇಷ್ಟ ಅಂತಾರೆ ನೋಡಿ ಹಾಗೆ. ಈಗ ನೋಡಿ ನಾನು ತರಕಾರಿನೆಲ್ಲ ಎಣ್ಣೆಲೇ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಂತರ ಮಾಮೂಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಉಪ್ಪು ನೋಡೇ ಹಾಕ್ಕೊತಾ ಇದ್ದೀನಿ. ಉಪ್ಪು ಜಾಸ್ತಿ ಆದ್ರೂ ಅಷ್ಟೇ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ, ಹಂಗಾಗಿ ಸ್ವಲ್ಪ ನೋಡಿ ಉಪ್ಪಿಟ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೊಂತಿದ್ದಂಗೆ ಇನ್ನೊಂದು ತರಕಾರಿ ಎಲ್ಲ ಬೆಂದೋಗ್ಬಿಡುತ್ತೆ. ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೆನೆ ಹಾಕಿ ಚಿಲ್ಸಿರೋ ಅವರೆಕಾಳನ್ನ ಸಹ ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಅಲ್ಲೇ ಬೆಂದೋಗ್ಬಿಡುತ್ತೆ. ಅದೇನು ಅದೇನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ. ಚಿಲ್ಸಿರ್ತೀವಿ ನೋಡಿ, ಬೇಗ ಬೆಂದೋಗುತ್ತೆ.
ಈಗ ನಾನು ಕರೆಕ್ಟಾಗಿ ಎರಡು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನನಗಿಲ್ಲಿ ಉರುಳಿ ಆಗಬೇಕು ಉಪ್ಪಿಟ್ಟು. ಜಿ ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಮೆತ್ತಗಾಗ್ಬಿಡುತ್ತೆ, ಅದು ತಿನ್ನೋಕ್ಕಾಗಲ್ಲ ಒಂಥರ. ಸ್ವಲ್ಪ ತೀರಾ ರಫಾಗಿ ಉರುಳಿಯಾಗಿರಬಾರ್ದು, ತೀರಾ ಮೆದುಕು ಇರಬಾರ್ದು, ಮೀಡಿಯಮ್ಮಾಗಿ ಸಾಫ್ಟಾಗಿರಬೇಕು. ಹಂಗಾಗಿ ನೋಡಿ ನೀರು ಹಾಕ್ಕೊಳ್ರಿ. ನಾನಿಲ್ಲಿ ಎರಡು ಲೋಟ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಹಿಂಗೆ ಕೈ ಆಡಿಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಲೋ ಫ್ಲೇಮಲ್ಲೇ ನೀಟಾಗಿ ಬೇಯಿಸ್ಕೊಂಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಅದು ಮೇಲ್ಗಡೆ ಕಲರೆಲ್ಲ ಬಿಟ್ಕೊಂಬಿಟ್ಟಿದೆ. ಬೀಟ್ರೋಟ್ ಹಾಕಿದ್ದೀನಿ ನೋಡಿ, ನ್ಯಾಚುರಲ್ ಕಲರು. ಹಾಗಾಗಿ ಈಗ ಒಂದೆರಡು ನಿಮಿಷ ನೀಟಾಗಿ ಮುಚ್ಚಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ, ಬೇಗನೂ ಆಗೋ ಅಂಥದ್ದು. ಎಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಂಬಿಟ್ಟಿರ್ತೀವಿ ನೋಡಿ ತರಕಾರಿ ಎಲ್ಲ. ನೋಡಿ ಬೆಂದೇ ಹೋಗಿದೆ, ಘಮ ಘಮ ಅಂತಿದೆ. ಉಪ್ಪಿಟ್ಟು ಯಾರ್ಯಾರು ಇಷ್ಟ ಎಲ್ಲ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವೆಲ್ಲ ಹೊಸಬ್ರಿಗೆ, ಹಳುಬ್ರಿಗೆ ಉಪ್ಪಿಟ್ಟು ಮಾಡ್ದಲೇ ಏನು ಅಂತಾರೆ, ಬಟ್ ಒಬ್ಬೊಬ್ರಿಗೆ ಉಪ್ಪಿಟ್ಟು ಮಾಡೋಕ್ಕೂ ಬರಲ್ಲ. ಅಂಥವ್ರಿಗೆ ವಿಡಿಯೋಗಳು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೆ ಯಾವ ಥರ ಉಪ್ಪಿಟ್ಟು ಇಷ್ಟ ಆಗುತ್ತೆ ಅಂತ. ನಂತರ ನೋಡಿ ರವೆ ಹಾಕ್ಬಿಟ್ಟು ನಿಧಾನಕ್ಕೆ, ಅಂದರೆ ಹೈ ಫ್ಲೇಮ್ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಿಧಾನಕ್ಕೆ ಉಪ್ಪಿಟ್ಟು ರವೆನೆಲ್ಲ ಅದಕ್ಕೆ ತರಕಾರಿ ಸೇರಂಗೆ ಕೈ ಆಡಬೇಕು. ನಮ್ಮ ಪಾಪಗಂತೂ ಈ ಈ ಥರ ಬೀಟ್ರೋಟ್ ಹಾಕಿ ಮಾಡಿಬಿಟ್ರೆ ತುಂಬ ಇಷ್ಟಪಡ್ತಾನೆ, ಏಕೆಂದರೆ ಕಲರಾಗಿರುತ್ತೆ ನೋಡಿ. ಹಾಗಾಗಿ ಎಲ್ಲೂ ಒತ್ತಲ್ಲ, ಏಕೆಂದರೆ ಎಣ್ಣೆ ಜಾಸ್ತಿ ಹಾಕಿರ್ತೀವಿ ನೋಡಿ. ಎಲ್ಲ ಕೈ ಆಡಿದ ಮೇಲೆ ನೀಟಾಗಿ ಒಂದು ಎರಡು ಸೆಕೆಂಡ್ ಮುಚ್ಚಿಟ್ಬಿಟ್ರಾಯ್ತು. ಅದೆಲ್ಲ ನೀಟಾಗಿ ರವೆ ಎಲ್ಲ ಬೇಯುತ್ತೆ. ಲೋ ಫ್ಲೇಮ್ ಇಟ್ಬಿಟ್ಟು ಒಂದೆರಡು ಮೂರು ಸೆಕೆಂಡು ಮುಚ್ಚಿಟ್ಬಿಟ್ರೆ ನೋಡಿ ಬಿಸಿ ಬಿಸಿಯಾದ ಬನ್ಸಿ ರವೆದು ಚಿಲ್ಕಿದ ಬೇಳೆ, ಅವರೆಕಾಳು ಮತ್ತು ಬೀಟ್ರೋಟ್ ಉಪ್ಪಿಟ್ಟು ರೆಡಿ. ಎಷ್ಟು ಕಲರಾಗಿ ಕಾಣ್ತಿದೆ ನೋಡಿ, ತುಂಬ ಚೆನ್ನಾಗಿದೆ, ಸಖತ್ ಟೇಸ್ಟಿಯಾಗಿ ಬಂದಿದೆ. ನಮಗಂತೂ ಇಷ್ಟ ಆಯಿತು. ನೀವೊಂದು ಸರಿ ಈ ಥರ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಬೇರೆ ಟೈಮಲ್ಲಿ ತರಕಾರಿ ಎಲ್ಲ ಕೊಟ್ಟರೆ ತಿನ್ನಲ್ಲ.
ಎಲ್ಲವಕ್ಕೂ ಅಷ್ಟೇ ನಾವು ಆ್ಯಕ್ಚುಲಿ ನಾ ಕಲರ್ಗಳನ್ನ ಅವಾಯ್ಡ್ ಮಾಡಬೇಕು. ಆರ್ಟಿಫಿಷಿಯಲ್ ಕಲರ್ಗಳು, ನ್ಯಾಚುರಲಾಗಿ ಸಿಗೋ ಕಲರ್ಗಳು ಇವೆಲ್ಲ, ಇವನ್ನೆಲ್ಲ ತಿನ್ನಬೇಕು. ನೋಡ್ತಾ ಇದ್ದೀರಲ್ವ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಹೀಗೆ ನನ್ನ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you for watching.